ಪ್ರತಿ ವರ್ಷ ತುಳು ಚಿತ್ರರಂಗದೊಂಜಿ ಪರ್ಬನೆ ಪನೊಲಿ. ಸೊ ಕರಿನ 3 ವರ್ಷದಿಂಚಿ ಮುಲ್ಕಿ ಸುಂದರರಾಮ್ ಶೆಟ್ಟಿ ಕನ್ವೆನ್ಷನ್ ಹಾಲ್ಡ್ ಸಕ್ಸಸ್ಫುಲಿ ಆದ್ ಆವೊಂದಿತ್ತಂಡು ಮುಗಿದಂಡು. ಸೊ ಈ ವರ್ಷ 4ನೇ ವರ್ಷದ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ 2025 ತುಳು ಚಿತ್ರರಂಗದ ಮಾತಾ ಗಣ್ಯರ ಬರ್ಪಿನ ಕಾರ್ಯಕ್ರಮ, ತುಳು ಚಿತ್ರರಂಗ ಸೇರುನಂಚಿನ ಕಾರ್ಯಕ್ರಮ ಪೂರ. ಸೊ ಈ ಕಾರ್ಯಕ್ರಮ ಅವಾರ್ಡ್ ಫಂಕ್ಷನ್ ತುಳು ಚಿತ್ರರಂಗಡು ಸಾಧನೆ ಮಲ್ದಿನಕಲೆ ಸನ್ಮಾನ ಬೊಕ ಸಿನಿಮಾ ಅವಾರ್ಡ್ಸ್ ಎಲ್ಲ ಒಂದೆಟೆ ಆವೊಂದುಂಡು. ಸೊ coastal film awards 2025 ಪಂಡ ಇಂದೆಟ್ ಒಂಜಿ 30 ಕ್ಯಾಟಗರಿ ಅವಾರ್ಡ್ ಬರ್ಪುಂಡು. ಸೊ ಅವಾರ್ಡ್ ಒಂಜಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಬರ್ಪುಂಡು, ಬೊಕ್ಕ ಒಂಜಿ ವರ್ಸಟೈಲ್ ಆಕ್ಟರ್ ಬಂದು ಅವಾರ್ಡ್ ಬರ್ಪುಂಡು, ಬೊಕ್ಕ ಜೂರಿ ಸ್ಪೆಷಲ್ ಅವಾರ್ಡ್ ಬಂದು ಮೂಜಿ ಕ್ಯಾಟಗರಿ ಜೂರಿ ಸ್ಪೆಷಲ್ ಅವಾರ್ಡ್ ಬರ್ಪುಂಡು. ಈ 2024 ಜನವರಿ ಬೊಕ್ಕ 2024 ಡಿಸೆಂಬರ್ ಮುಟ ರಿಲೀಸ್ ಆತಿನ ಒಂಜಿ ವರ್ಷದ ಸಿನಿಮಾ ಈ ಅವಾರ್ಡ್ ಕೌಂಟ್ ಆಪುಂಡು. ಸೊ 2024 ಟೋಟಲ್ ರಿಲೀಸ್ ಆತಿನ ಸಿನಿಮಾ 8 ಸಿನಿಮಾ. ಆ 8 ಸಿನಿಮಾ ಈ ಸಿನಿಮಾಗೂ ಕಾಂಪಿಟೇಷನ್ ಅವಾರ್ಡ್ ಕಾಂಪಿಟೇಷನ್ ಸಿನಿಮಾ ಕೊಡ್ತೇವೆ. ಆಯ್ತ ಪ್ರಕಾರ ಅವಾರ್ಡ್ ಕ್ಯಾಟಗರೀಸ್ ಜೂರಿ ನಗರ ಸೆಲೆಕ್ಷನ್ ಮೂಲಕ ಅವಾರ್ಡ್ ವಿನ್ನರ್ಸ್ ಎಲ್ಲ ಅಫಿಷಿಯಲ್ ಆದ announcement Mulki Sundaram Shetty 22 June 22 ಮಧ್ಯಾಹ್ನ 3 ಗಂಟೆ ಸರಿಯಾದ ನೆರವೇರರುಂಡು. ಒಂದಕ್ಕೆ ಕೋಸ್ಟಲ್ ರೋಡ್ದ ಮಾತಾ ಕಲಾವಿದರು, ಟೆಕ್ನಿಷಿಯನ್, ಪ್ರೊಡ್ಯೂಸರ್, ನಿರ್ಮಾಪಕ ಸಂಘದಗಳು ಮಾತೆರ್ಲ ಬರ್ತದೆ ನೆಟ್ ಪಾಲ್ಗೊಳ್ಳೊಂದುಲ್ಲೆರ್. ಅಂಚನೆ ಸೆಲೆಬ್ರಿಟಿ ಗೆಸ್ಟ್ ಆದ್ ವರ್ಷಲ ಒರಿಯರಿ ಸೆಲೆಬ್ರಿಟಿ ಗೆಸ್ಟ್ ಬಂದು ಬ್ಯಾಂಗ್ಳೂರು ಬಾಲಿವುಡ್ ದಾಕುಲು ಸ್ಯಾಂಡಲ್ವುಡ್ ದಾಕುಲು ಬರೊಂದುಪ್ಪೆರ್. ಸೊ ಈ ವರ್ಷ 4ನೇ ವರ್ಷದ ಕಾರ್ಯಕ್ರಮಕ್ಕೆ ಸೆಲೆಬ್ರಿಟಿ ಗೆಸ್ಟ್ ಆದ್ ಖ್ಯಾತ ಮ್ಯೂಸಿಕ್ ಡೈರೆಕ್ಟರ್ ಮಾತೆರ್ಲ ಗೊತ್ತುಪ್ಪು ಗುರುಕಿರಣ್ ಸರ್ ಬರೊಂದುಲ್ಲೆರ್. ಅಂಚನೆ ನಮ್ಮ ಮುಲ್ತೆ ತುಳುನಾಡ್ದು ಬ್ಯಾಂಗ್ಳೂರು ಪೋದಿನ ಪುದರ್ ಮಲ್ಪುನಂಚಿನ ಆರ್ಟಿಸ್ಟ್ ನಕುಲು ಪೃಥ್ವಿ ಅಂಬಾರ್ ಆದುಪ್ಪು, ಸೋನಲ್ ಮೊಂತೆರೋ, ಬೊಕ ಬೃಂದಾ ಆಚಾರ್ಯ ಆರ್ಟಿಸ್ಟ್, ಸ್ಯಾಂಡಲ್ವುಡ್ ಆಕ್ಟ್ರೆಸ್ ಆರ್ಲ ಬರೊಂದುಲ್ಲೆರ್. So Rupesh Shetty Bigg Boss winner ಆರ್ಲ ಬರೊಂದುಲ್ಲೆರ್. ಬೊಕ್ಕ ನಮ್ಮ ತುಳುತ ಮಾತ ಸೆಲೆಬ್ರಿಟೀಸ್ ನಕುಲು ದೇವದಾಸ್ ಕಾಪಿಕಾಡ್ ಸರ್ ಆವಡ್, ಅರವಿಂದ್ ಬೋಳಾರ್ ಸರ್ ಆವಡ್, ನವೀನ್ ಡಿ ಪಡೀಲ್ ಸರ್ ಆವಡ್, ಭೋಜರಾಜ್ ವಾಮಂಜೂರ್ ಸರ್ ಆವಡ್ ಮಾತೆರ್ಲ ಈ ಕಾರ್ಯಕ್ರಮ ಬರೊಂದುಲ್ಲೆರ್. ನಾಯಕ ನಟೆ ತುಳು ಚಿತ್ರರಂಗದ present running actor, successful actor Vineeth Kumar ನಮ್ಮೊಟ್ಟುಲ್ಲೆರ್. ತುಳು ಚಿತ್ರರಂಗದ ಬರ ದಾರ್ಲ ಬೈದೆರ್ ನಮ್ಮೊಟ್ಟುಗು. ಸೊ ಅಂಚನೆ ಯಶ್ರಾಜ್ ನಮ್ಮ ಇವೆಂಟ್ ಕನ್ಸಲ್ಟೆಂಟ್ ಯಶ್ರಾಜ್ ಪ್ರತಿ ವರ್ಷ ಎನ್ನೊಟ್ಟು ಉಪ್ಪುನ ಟೀಮು. ಸೊ ಅಂಚನೆ ಉದಯ ಬಲ್ಲಾಲ್ ಖ್ಯಾತ DOP Kannada, Telugu, Malayali, Tulu picture DOP Uday Ballal ನಮ್ಮೊಟ್ಟುಗುಲ್ಲೆರ್. ಅಂಚನೆ ಪ್ರೀತಮ್ ನಮ್ಮ ಟೀಮ್ ದಾರೆ, ಅಂಚನೆ ಸಾತ್ವಿಕ್ ಪೂಜಾರಿ ನಮ್ಮ ಟೀಮ್ ದಾರೆ ಮಾತೆರ್ಲುಲ್ಲೆರ್. ವಿನೀತ್ ಒಂಜಿ ಬಗ್ಗೆ ಬಂತು.
ಸ್ಯಾಂಡೀಸ್ ಕಂಪನಿ ಪ್ರತಿ ವರ್ಷ ಎಂಚ ಕೋಸ್ಟಲ್ ಅವಾರ್ಡ್ಸ್ ಆಪುನ ಅಂಚನೆ ಈ ವರ್ಷ ಮಲ್ತೊಂದುಲ್ಲೆರ್. ಸತತ ನಾಲ್ನೇ ಸೀಸನ್. ಬಹುಶಃ ನಮಕ್ ಬಾರಿ ವೆರಿ ಇಂಪಾರ್ಟೆಂಟ್. ಬೊಕ್ಕ ನಮ್ಮ ಆರ್ಟಿಸ್ಟ್ ನಕ್ಲೆ ಬಾರಿ ಮಲ್ಲ ವೇದಿಕೆ. ನಮನೊಂಜಿ ಲೆತ್ತದು ಅಪ್ರಿಷಿಯೇಟ್ ಮಲ್ಪುನಂಚಿನ ಒಂಜಿ ಮಲ್ಲ ಸಾಹಸಗಾರ ಕೈ ಪಾಡ್ದೇರ್. 4 ವರ್ಷದ ಕೈ ಪಾಡ್ದೇರ್, ಸತತವಾದ ವಾವೊಂದುಂಡು. ಸಂಚಾದ ಒಂದು ಒಂಜಿ ಸಿನಿಮಾದ ಡೈರೆಕ್ಟರ್ ಆರು, ಪ್ರೊಡ್ಯೂಸರ್ ಆರು, ಐರ್ದಕ ಹೀರೋಲ ಆರೆ ಈ ಒಂಜಿ ಕೋಸ್ಟಲ್ ಅವಾರ್ಡ್. ಸೊ ಆರ್ ಒರಿಯೇ ಮಾತೆರೆಲ್ಲ ಒಟ್ಟು ಪಾಡ್ದು ಈ ಕೆಲಸ ಮಲ್ತೊಂದು ಬೈದೇರ್. ಐಟ್ ಆರೆಗ್ ಯಶಸ್ಸು ಸಿಗುದು. ಅಂಚಾದ ಈ ವರ್ಷಲ ಏಪಲ ವಿಜಯಣ್ಣ ಉಪ್ಪುವೆರ್ ಮೂಲು, ಆರ್ಡೆ ಬ್ಯಾಂಗ್ಳೂರ್ ಇತ್ತೇರ್ ಅಂಚ. ಸೊ ಆರ್ ಖಾಲಿ ಆರ್ ಒರಿಯೇ ಮಲ್ತೊಂದು ಪೋಪಿನ ಮಾತೆರೆಲ್ಲ ಇನ್ವಾಲ್ವ್ ಮಲ್ತೊಂದು ಪೋಪೆರ್. ಅಂಚಾದ ಇನಿ ಯಾನ್ಲ ತುಳು ಚಿತ್ರರಂಗದ ಪರವಾದ ಒಂಜಿ ಕಿರಿಯೆ ನಟೆ. ಅಂಚಾದ್ ಯಾನ್ ಮಾತೆರೆಲ್ಲ ಬಾರಿ ಮೋಕೆಡೆ ಎತ್ಕೊನೊಂದುಲ್ಲೆ. ಸಂದೇಶನ ಪನ್ಲಕನೆ ಏರೆಗ್ ಇನ್ಫಾರ್ಮೇಶನ್ ಪೋತು ಜತಿ ಏರೆಗ್ ತೆರಿದಿಜಿ ಅತ್ ನಮ್ಮ ಮಾತ ಸಮಸ್ತ ಕಲಾಭಿಮಾನಿಲಕ್ಲೇನ್ ಎನ್ ಮೋಕೆಡೆ ಎತ್ಕೊನೊಂದುಲ್ಲೆ. ಬಲೆ, ಈ ಒಂಜಿ ಅವಾರ್ಡ್ ಶೋ ನಮಕ್ಕೋಸ್ಕರ ಆಪುನಂಚಿನ ಒಂಜಿ ತುಳು ಪರ್ಬ, ತುಳು ಸಿನಿಮಾದ ಪರ್ಬ. ಮಾತ ಆರ್ಟಿಸ್ಟ್ ನಕ್ಲೇನ್ ಪೂರ ತುಯ್ಯರ ತಿಕ್ಕೊಂಡು ಒಂಜಿ ಮಲ್ಲ ವಿಷಯ ನಮ್ಮ ತುಳುವೆರೆಗ್ ಪನಿಯರ ಇಷ್ಟ ಮಲ್ಪ. ಅಂಡ್ ಒಂದು ಸಕ್ಸಸ್ಫುಲ್ ಆಪುನ್ ಖಾಲಿ ನಮ್ಮ ಅವಾರ್ಡ್ ಗೆತೊನ್ ಪೋಣತ್ ಜನಕುಲು ಪೂರ ಬತ್ತದ ಅವೇನ್ ತೂಯೆರಡ ನಮಕ್ಲೊಂಜಿ ಕ್ಲಾಪ್ ಕೊರಿಯೆರಡ, ವೆಸಲ್ ಕೊರಿಯೆರಡ ಅಂದು ಪೂರ ಐಕ್ಲೆಗ್ ಉತ್ತೇಜನ ಆಪುಂಡು. ಸೊ ದಯಮಲ್ತದ ಮಾತೆರ್ಲ ಸಮಸ್ತ ತುಳುವೆರ್ ದಯಮಲ್ತದ ಅಡೆ ಮುಲ್ಕಿ ಸುಂದರರಾಮ್ ಶೆಟ್ಟಿ ವೇದಿಕೆಗೆ ಬರಡು ನಿಕಲ ವಿನಂತಿ ಮಲ್ತೊಂದುಲ್ಲ. ಈ ತುಳು ಫಿಲ್ಮ್ ಅವಾರ್ಡ್ ಪೊರ್ಲು ಮಲ್ತ್ ಕೊರಡು ವಿನಂತಿ ಮಲ್ತೊಂದುಲ್ಲ. ಅಂಡ್ ಈ ಸರ್ತಿ ಒಂಚೂರು ಸ್ಪೆಷಲ್ ಉಂಡು ಪಂಡ ಏನಲ್ಲ ಮೇರ್ ಆಂಕರಿಂಗ್ ಇದೆ ಅಂಚ. ಸೊ ಯಾನ್ ಬೊಕ್ಕ ಶರ್ಮಿಳಾ ಮೀನ್ ಒಟ್ಟು ಈ ಅವಾರ್ಡ್ ಶೋನ್ ಹೋಸ್ಟ್ ಮಲ್ತೊಂದುಲ್ಲ. ಸೊ 2 ವರ್ಷ ಯಾನ್ ಆಲ್ರೆಡಿ ಮಲ್ದೆ, ಬೊಕ್ಕ 2 ವರ್ಷ ಕೊರ್ತಿಜೆರ್ ಎಂಕ್ ಗೊತ್ತುಜಿ ಅಂಚ ಅವಾರ್ಡ್ ಇತ್ತನ ಹೋಸ್ಟ್ ಮಲ್ಪೆರೆ ಕೊರ್ಪುಜೆರ ಅಂಚ. ಸೊ ಈ ವರ್ಷ ಯಾನ್ಲ ಬೊಕ್ಕ ಶರ್ಮಿಳಾ ಮೀನ್ಲ ನಿಕ್ಲೆನ್ ಮಾತ ಎಂಟರ್ಟೈನ್ ಮಲ್ಪೆರೆ, ಎಂಗೇಜ್ ಮಲ್ಪೆರೆ ಆಡಿಯನ್ಸ್ ನಿಕುಲ್ ರೆಡಿ ಆದುಲ್ಲ. ದಯಮಲ್ತದ ಬಲೆ ಸ್ಯಾಂಡೀಸ್ ಕಂಪನಿಗೆ ನಿಕಲ್ನ ಪ್ರೀತಿ ಬೊಕ್ಕ ಸಪೋರ್ಟ್ ಏಪಲ ಒಪ್ಪಾಡು ಪನ್ಪುನ ಒಂಜಿ ಪಾತೆರ ಪನೊಂದು.